Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಭಾನುವಾರ ಬೆಳಗ್ಗೆನೇ ಆರೂವರೆಗೆ ಎಷ್ಟು ಹಿಮ ಬಿದ್ದಿತ್ತು ಅಂದರೆ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ, ಮನೆಗಳೇ ಕಾಣಿಸ್ತಾ ಇರಲಿಲ್ಲ. ಅಷ್ಟೊಂದು ಮನೆ ಮುಂದೆನೇ ಎಷ್ಟೊಂದು ಹಿಮ ಬಿದ್ದಿತ್ತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡೆ. ಇವತ್ತು ಚಟ್ನಿ, ಹೆಸ್ರುಕಾಳು ಚಟ್ನಿ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಹೆಸ್ರುಕಾಳು ಚಟ್ನಿನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹೆಸ್ರುಕಾಳು ಚಟ್ನಿಗೆ ಫಸ್ಟ್ ಹೆಸ್ರು ಕಾಳನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹೆಸ್ರು ಕಾಳನ್ನ ಹುರ್ಕೋಬೇಕಾದ್ರೆ ಚಿಕ್ಕ ಉರಿಲೇ ಹುರ್ಕೋಬೇಕು, ಜಾಸ್ತಿ ಉರಿ ಆಯಿತು ಅಂದರೆ ಸೀದೋಗ್ಬಿಡುತ್ತೆ. ನೋಡಿ, ಹೆಸ್ರು ಕಾಳನ್ನ ಹುರಿದ್ಬಿಟ್ಟು ತೆಗೆದಿಟ್ಕೊಂಡು ಚಟ್ನಿಗೆ ಹಸಿಮೆಣ್ಸಿನ್ಕಾಯಿನ ಹುರಿತಾ ಇದ್ದೀನಿ. ನಾನು ಎಣ್ಣೆ ಏನು ಉಪಯೋಗಿಸ್ತಾ ಇಲ್ಲ ಫ್ರೆಂಡ್ಸ್, ಹಂಗೆ ಡ್ರೈ ಆಗಿಯೇ ಹುರಿತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಅಷ್ಟೇ, ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಇದು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇಲ್ಲ, ಹಾಗಾಗ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಹುರಿದಾದ್ಮೇಲೆ ಅದರೊಳಗಡೆನೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿನ ಕೆಲವೊಬ್ರು ಹಸಿದು ಹಾಕ್ಕೊತಾರೆ, ಕೆಲವರು ಹುರಿದು ಹಾಕ್ಕೊತಾರೆ. ನಾನು ಹಸಿದು ಹಾಕ್ಕೊಳೋದಿಲ್ಲ, ಏನೋ ಒಂಥರ ಬೆಳ್ಳುಳ್ಳಿ ವಾಸನೆನೇ ಬಂದಂಗೆ ಆಗ್ಬಿಡುತ್ತೆ ಚಟ್ನಿಲಿ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಹುರ್ಕೊತೀನಲ್ಲ, ಆವಾಗ ಬೆಳ್ಳುಳ್ಳಿನೂ ಹುರ್ಕೊಂಬಿಡ್ತೀನಿ. ಆಮೇಲೆ ಹಸಿ ಕರಿಬೇವಿನ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಹುರಿದ್ಬಿಟ್ಟು ಹಾಕಿದರೆ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹುರಿದಾದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಅದೇ ಬಾಣಲಿ ಕಾವ್ಗೆನೆ ಹುರ್ಕೊಳುತ್ತೆ ಅಂತ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಚಟ್ನಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಚಟ್ನಿ ಆಮೇಲೆ ಕರಿಬೇವಿನ ಸೊಪ್ಪು ತುಂಬ ಒಳ್ಳೆಯದು. ಡೈರೆಕ್ಟಾಗಂತೂ ತಿನ್ನೋಕ್ಕಾಗೋದಿಲ್ಲ, ಟಿಫನ್ಗಳಿಗೆ ಹಾಕಿದರೆ ಎಲ್ಲ ಸೈಡಲ್ಲಿ ಎತ್ತಿಟ್ಬಿಡ್ತಾರೆ. ಮಕ್ಕಳಂತೂ ಮುಟ್ಟೋದೇ ಇಲ್ಲ, ಸೈಡಲ್ಲಿ ಯಾವಾಗಲೂ ಎತ್ತಿಟ್ಟಿರ್ತಾರೆ. ಹಂಗಾಗ್ಬಿಟ್ಟು ಈ ಥರ ಚಟ್ನಿಗೆ ಹುರಿದ್ಬಿಟ್ಟು ಹಾಕೋದ್ರಿಂದ, ರುಬ್ಬಿರೋದ್ರಿಂದ ಮಕ್ಕಳಿಗೂ ಒಳ್ಳೆಯದಲ್ವ, ಎಲ್ಲರಿಗೂ ಒಳ್ಳೆಯದು. ನೋಡಿ, ಚಟ್ನಿಗೆ ಏನೇನು ತೊಗೊಂಡಿದ್ದೀನಿ ಅಂದರೆ ಹೆಸ್ರು ಕಾಳನ್ನ ಹುರಿದ್ಬಿಟ್ಟು ತೊಳೆದು ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಚೆನ್ನಾಗಿ ಮಿಕ್ಸಿಲಿ ತುಂಬ ನುಣ್ಣಗೆ ಚೆನ್ನಾಗಿ ರುಬ್ಕೋಬೇಕು. ಫಸ್ಟ್ ಹೆಸ್ರು ಕಾಳನ್ನ ಹೆಸ್ರು ಕಾಳು ಮೆಣಸಿನ್ಕಾಯಿ ಎಲ್ಲ ರುಬ್ಕೊಂಬಿಟ್ಟು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಯಾಕಂದರೆ ಹೆಸ್ರು ಕಾಳು ಸ್ವಲ್ಪ ಲೇಟಾಗುತ್ತೆ ರುಬ್ಬೋದು. ಫಸ್ಟೇ ತೆಂಗಿನಕಾಯಿ ತುರಿ ಹಾಕ್ಕೊಂಬಿಟ್ರೆ ಹೆಸ್ರು ಕಾಳು ನೀಟಾಗಿ ರುಬ್ಕೊಳೋದಿಲ್ಲ. ಹೆಸ್ರು ಕಾಳು ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಬಿಡಿ. ಒಂದು ಸ್ವಲ್ಪ ಎಲ್ಲ ಅದು ಪೇಸ್ಟ್ ಆದಮೇಲೆ ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೀಟಾಗಿ ರುಬ್ಕೊಳ್ಳಿ. ನೋಡಿ, ಹೆಸ್ರು ಕಾಳು ಚಟ್ನಿ ಅಂತೂ ರೆಡಿ ಆಯಿತು. ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನಾಗಿ ತುಂಬ ಚೆನ್ನಾಗಿರುತ್ತೆ ಹೆಸ್ರು ಕಾಳು ಚಟ್ನಿ ಅನ್ನೋದು. ಮೊದಲೆಲ್ಲ ಹೆಸ್ರು ಕಾಳು ಚಟ್ನಿನೇ ಹಿಂದಿನ ಕಾಲದಲ್ಲೆಲ್ಲ ಕಾಳು ಚಟ್ನಿನೇ ಜಾಸ್ತಿ ಫ್ರೆಂಡ್ಸ್ ತಿಂತಾಯಿದ್ದಿದ್ದು. ಇವಾಗ ಅಷ್ಟು ಯಾರೂ ಮಾಡ್ಕೊಳೋದಿಲ್ಲ.
ನೋಡಿ, ರೊಟ್ಟಿ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಜೋಳದ ರೊಟ್ಟಿ ಹೆಸ್ರು ಕಾಳು ಚಟ್ನಿನ ನಮ್ಮ ಮನೆಯವ್ರಿಗೆ ನಮ್ಮ ಮಕ್ಕಳಿಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ರೊಟ್ಟಿ ಚಟ್ನಿ ಎಲ್ಲ ಮಾಡಿಬಿಟ್ಟಾಯಿತು. ಮಾಡ್ತಾ ಮಾಡ್ತಾನೆ ಬಿಸಿದನ್ನ ಕೊಟ್ಬಿಡ್ತೀನಿ. ರೊಟ್ಟಿ ಇನ್ನು ತಣ್ಣಗಾಗ್ಬಿಡ್ತು ಅಂದರೆ ತಿನ್ನೋಕ್ಕಾಗೋದಿಲ್ಲಲ್ವ. ಅಂದರೂ ಸಂಡೇ ಅಂತಂದರೆ ನಮ್ಮ ಮನೇಲಿ ಯಾವಾಗಲೂ ರೊಟ್ಟಿನೇ ಮಾಡೋದು ಫ್ರೆಂಡ್ಸ್. ಯಾಕಂದರೆ ಬಾಕಿ ದಿನದಲ್ಲಿ ರೊಟ್ಟಿ ಮಾಡೋದಕ್ಕೆ ಟೈಮ್ ಆಗೋದಿಲ್ಲ. ನೋಡಿ, ರೊಟ್ಟಿ ಅಂತೂ ಆಯಿತು, ಆಲ್ಮೋಸ್ಟ್ ಲಾಸ್ಟ್ದ ರೊಟ್ಟಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಇನ್ನೇನಿಲ್ಲ, ಸ್ವಲ್ಪ ಮೊಸರಿದೆ, ಚಟ್ನಿ ಇದೆ, ಸ್ವಲ್ಪ ಸಾಂಬಾರಿದೆ, ಇದಕ್ಕೆ ರೈಸ್ ಮಾಡಿಬಿಡ್ತೀನಿ. ಯಾಕಂದರೆ ಇವತ್ತು ಮಕ್ಕಳು ಮನೆ ಹತ್ರ ಇರೋದ್ರಿಂದ ಸ್ವಲ್ಪ ಕಾಯಿನ ಒಳಗಡೆ ಹಾಕ್ಕೊಂಬಿಡೋಣ ಅಂತ. ನೋಡಿ, ರೊಟ್ಟಿ ಎಲ್ಲ ಬೇಯಿಸ್ಬಿಟ್ಟು ಕೌಂಟ್ರ್ ಟಾಪ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನಾನು ಟಿಫನ್ನ ತಿಂದ್ಬಿಟ್ಟು ಹೊರಗಡೆ ಕೆಲ್ಸಕ್ಕೆ ಹೋಗ್ಬಿಡೋಣ, ಸ್ವಲ್ಪ ರೈಸ್ ಮಾಡಿಟ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿನಾದರೂ ಒಳಗಡೆ ಎಸ್ಬಿಟ್ರೆ ಅರ್ಧ ಕೆಲಸ ಆಗುತ್ತೆ. ಮಕ್ಕಳಿರುವಾಗ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ನಾನೊಬ್ಬಳೇ ಆದರೆ ಲೇಟ್ ಆಗಿಬಿಡುತ್ತೆ. ನೋಡಿ, ನಾನಿವಾಗ ಈ ಥರ ತೊಟ್ಟೆಲ್ಲ ಕ್ಲೀನಾಗಿ ಕಟ್ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ನನ್ನ ಮಗ ಸ್ವಲ್ಪ ಹಾಕ್ತಿದ್ದಾನೆ, ನನ್ನ ಮಗಳು ಸ್ವಲ್ಪ ಹಾಕ್ತಿದ್ದಾರೆ. ಅಂದರೆ ಅವ್ರಿಗೆ ಸ್ವಲ್ಪ ಉಬ್ಬಿಸ್ಬೇಕು ಫ್ರೆಂಡ್ಸ್. ಈಗ ಅವರಿಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಮಾಡ್ತಾರೆ. ಇವಾಗ ಅವರಿಗೆ ಒಂದು ನೀನೊಂದು ನೂರು ಹಾಕ್ಬಿಡು, ಅವನೊಂದು ನೂರು ಹಾಕಲಿ ಅಂತಂದು ಈ ಥರ ಕಾಂಪಿಟೇಷನ್ ಥರ ಹೇಳಿದ್ರೆ ಆ ಕಾಂಪಿಟೇಷನ್ ಥರನೇ ಫೋರ್ಸಾಗಿ ಕೆಲಸ ಮಾಡಿಬಿಡ್ತಾರೆ ಇಬ್ಬರೂ. ನೋಡಿ, ನಾನು ತೊಟ್ಟೆಲ್ಲ ಕತ್ತರಿಸ್ಕೊಡ್ತೀನಿ. ಯಾಕಂದರೆ ತೊಟ್ಟೆಲ್ಲ ಕತ್ತರಿಸೋಕೆ ಅವ್ರಿಗೆ ಕೊಟ್ಬಿಟ್ರೆ ಕೈ ಕುಯ್ಕೊಂಬಿಡ್ತಾರೆ. ಅದಕ್ಕೇ ತೊಟ್ಟೆಲ್ಲ ನಾನು ಕತ್ತರಿಸಿ ಕತ್ತರಿಸಿ ಹತ್ರಕ್ಕೆ ಹಾಕ್ತಾಯಿದ್ದೀನಿ. ಅವಳೊಂದು ನೂರು ಹಾಕ್ತಾಯಿದ್ದಾಳೆ, ಅವ್ಳಿಗೆ ಸುಸ್ತಾದ ಮೇಲೆ ಅವನೊಂದು ನೂರು ಹಾಕ್ತಾನೆ. ಹೀಗೆ ಮಾಡಿ ಮಾಡಿ ಒಂದು ಐನೂರು ಕಾಯಿ ಅಂತೂ ಇವತ್ತು ಹಾಕ್ಬಿಡೋಣ, ಇನ್ನೊಂದು ದಿವಸ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ ಅಂದ್ಕೊಂಡು ಅವ್ರ ಜೊತೆಗೆ ನಾನು ಮಕ್ಕಳು ಇಬ್ಬರೂ ಕರ್ಕೊಂಬಿಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲದಕ್ಕೂ ಕೂಲಿ ಕೊಟ್ಬಿಟ್ಟೆ ಮಾಡ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ಆದಾಯ ಅಷ್ಟೊಂದಿರೋಲ್ಲ, ಖರ್ಚು ಮಾತ್ರ ಜಾಸ್ತಿ ಇರುತ್ತೆ. ಅದರಿಂದ ನಾವು ಈಗ ಕೀಳ್ಸೋಕ್ಕೂ ದುಡ್ಡು, ಮೇಲ್ಗಡೆ ತರೋದಕ್ಕೂ ದುಡ್ಡು, ಮತ್ತು ಒಳಗಡೆ ಹಾಕೋದಕ್ಕೂ ದುಡ್ಡು ಅಂದರೆ ಅಷ್ಟರಲ್ಲಿ ಆದಾಯ ಅಷ್ಟಿರೋದಿಲ್ಲ, ಖರ್ಚು ಮಾತ್ರ ಅಷ್ಟಾಗುತ್ತೆ. ಹಂಗಾಗ್ಬಿಟ್ಟು ನಮ್ಮ ಮನೆ ಕೆಲಸನ ನಾವೇ ಆದಷ್ಟು ತೀರಾ ಒಂದಿನ ಆಗೋದು ಎರಡು ದಿನ ಆಗಲಿ, ಮಕ್ಕಳು ಮಕ್ಕಳೊಂದು ಸ್ವಲ್ಪ ಹೊತ್ತು ನಾವೊಂದು ಸ್ವಲ್ಪ ಹೊತ್ತು ದಿನ ಇಷ್ಟಿಷ್ಟು ಇಷ್ಟಿಷ್ಟು ಮಾಡ್ಕೊಳೋದ್ರಿಂದ ನಮ್ಮ ಮನೆ ಕೆಲಸ ನಮಗಾಗುತ್ತೆ. ಹಂಗಾಗಿ ನನ್ನ ಮಕ್ಕಳನ್ನ ಕರ್ಕೊಂಬಿಟ್ಟು ಇವತ್ತು ಹೆಂಗಿದ್ರು ಭಾನುವಾರ ಅಲ್ವಾ, ರಜೆ ಇರುತ್ತೆ. ಹಂಗಾಗಿ ಸ್ವಲ್ಪ ಹೊತ್ತು ಕರ್ಕೊ ಬಿಸಿಲೇನು ಇರಲಿಲ್ಲ. ಸಂಜೆ ಟೈಮು ಬೆಳಗ್ಗೆಯಿಂದ ಆಟ ಆಡ್ತಾಯಿದ್ರು. ಸಂಜೆ ಸ್ವಲ್ಪ ನಾಲ್ಕೂವರೆ ಐದು ಗಂಟೆ ಆಗಿತ್ತು, ಬಿಸಿಲೆಲ್ಲ ಇರಲಿಲ್ಲ. ಹಂಗಾಗ್ಬಿಟ್ಟು ನಾನೆಲ್ಲ ನೀಟಾಗಿ ತೊಟ್ಟೆಲ್ಲ ಕತ್ತರಿಸಿ ಕತ್ತರಿಸಿ ಕೊಡ್ತಾಯಿದ್ದೀನಿ. ಅವ್ರು ಒಳಗಡೆ ಹಾಕ್ತಾಯಿದ್ದಾರೆ. ಇದು ಕಸನ ಈ ತೊಟ್ಟು ಕತ್ತರಿಸಿಲ್ಲ ಅಂದರೆ ಫ್ರೆಂಡ್ಸ್ ಮ ಮೇಲ್ಗಡೆ ಹಟ್ಟಕ್ಕೆ ಹಾಕ್ತೀವಲ್ಲ, ಅದು ಒಣಗಿದ ಮೇಲೆ ತೊಟ್ಟೆಲ್ಲ ಬಿಚ್ ಬಿಚ್ಕೊಂಡ್ಬಿಡುತ್ತೆ. ಅಟ್ಟದ ಮೇಲೆ ತುಂಬ ಕಸ ಆಗಿಬಿಡುತ್ತೆ. ಹಂಗಾಗಿ ಕಸನೆಲ್ಲ ಒಳಗೆ ತಗೊಂಡೋಗಿ ಹಾಕೋದ್ರಿಂದ ಇಲ್ಲೇ ನೀಟಾಗಿ ಕ್ಲೀನಾಗಿ ಕ್ಲೀನ್ ಮಾಡಿ ಕೊಟ್ಬಿಟ್ರೆ ಕೊಬ್ಬರಿ ಸುಲಿದಾಗ ಕಸ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ನಾವು ಸಲ ಸಲನೂ ಅಷ್ಟೇ ಈ ತೊಟ್ಟು ಇದು ಕಡ್ಡಿಗಳು ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಳಗಡೆ ಹಾಕ್ಕೊತೀವಿ. ಹಂಗಾಗಿ ನಮಗೆ ಕೊಬ್ಬರಿ ಸುಲಿದಾಗ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ ಮೇಲ್ಗಡೆ ಎಲ್ಲ. ಇಲ್ಲ ಅಂತಂದರೆ ಈ ಕಸ ಅಂತೂ ತುಂಬ ಆಗಿಬಿಡುತ್ತೆ, ಅವಾಗ ಕ್ಲೀನ್ ಮಾಡೋದಕ್ಕೆ ನಮಗೆ ತುಂಬ ಕಷ್ಟ ಆಗಿಬಿಡುತ್ತೆ.
ನೋಡಿ, ಅಲ್ಲಿ ನನ್ನ ಮಗನಿಗೆ ನಾನು ಬೈತಾ ಇದ್ದೀನಿ. ಅವನು ನನ್ನ ಮಗಳು ವೀಡಿಯೋ ಮಾಡ್ಕೊತಿದ್ದಾಳೆ, ಅವನ ಫ್ರೆಂಡ್ ಬಂದಿದ್ದಾಳೆ ಊರೊಳಗಿಂದ, ಅವಳಿಗೂ ರಜಾ ಇತ್ತಲ್ಲ, ಮಾತಾಡ್ತಾಯಿದ್ರು. ಅವನು ಏನೇನೋ ತೋರಿಸ್ಕೊಂಡು, ಕೈಯೆಲ್ಲ ತೋರಿಸ್ಕೊಂಡು ವೀಡಿಯೋದಲ್ಲಿ ಸಪೋರ್ಟ್ ಮಾಡಿ ನಮ್ಮಮ್ಮಂಗೆ ಅಂತ ಎಲ್ಲ ಹೇಳ್ತಾ ಇದ್ದ. ಬೇಗ ಬೇಗ ಹಾಕಪ್ಪಾಜಿ, ಟೈಮ್ ಆಗಿಬಿಡುತ್ತೆ, ಇನ್ನು ಸಂಜೆ ಆಗಿಬಿಡುತ್ತೆ ಅಂದ್ಕೊಂಡು ಅವನಿಗೆ ಪೂಸಿ ಹೊಡ್ಕೊಂಡು ಕಾಯಿನೆಲ್ಲ ಎಸಿಸ್ತಾ ಇದ್ದೀನಿ. ಅಷ್ಟೇ ನಾವು ಫ್ರೆಂಡ್ಸ್, ನಾವು ಮಕ್ಕಳನ್ನ ಹೇಗೆ ಬೆಳೆಸ್ತೀವೋ ಹಾಗೆ ಕಲಿತವೆ ಅವು. ಚಿಕ್ಕದ್ರಿಂದನೇ ಅವ್ರನ್ನ ಸ್ವಲ್ಪ ಕೆಲಸ ಮಾಡೋದು, ಹೆಲ್ಪ್ ಮಾಡೋದು, ಅಪ್ಪ ಅಮ್ಮನ ಕಷ್ಟ ಏನು ಅಂತ ತಿಳಿಸ್ಕೊಡೋದು, ಇದೆಲ್ಲ ಮಾಡೋದ್ರಿಂದ ಮುಂದೆ ಬರ್ತಾ ಬರ್ತಾ ಅವರಿಗೆ ಅಷ್ಟು ಕಷ್ಟ ಆಗೋದಿಲ್ಲ. ಎಷ್ಟು ಮುದ್ದು ಪ್ರೀತಿ ಇರಬಾರ್ದು ಅಂತಲ್ಲ, ಕೆಲಸ ಮಾಡಿಸಿ ಅಂತನೂ ಅಲ್ಲ, ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಹಾಗೆ ಹಾಗೇ ಅವರಿಗೂ ನಮ್ಮ ಮನೆ ನಮ್ಮ ಮನೆ ಕೆಲಸ ಅನ್ನೋ ಜವಾಬ್ದಾರಿನ ನಾವು ಚಿಕ್ಕದ್ರಿಂದನೇ ಬೆಳೆಸಿದ್ರೆ ದೊಡ್ಡವರಾದಮೇಲೆ ಅವರಿಗೆ ನಾವು ಕಲಿಸೋದೇ ಬೇಕಾಗಲ್ಲ. ಚಿಕ್ಕ ವಯಸ್ಸಿಂದ ನಾವು ಹೇಗೆ ಬೆಳೆಸಿರ್ತೀವೋ ದೊಡ್ಡವರಾದಮೇಲೆ ಅವ್ರು ಹಾಗೇ ಬೆಳೀತಾರೆ. ನಾವು ಆದಷ್ಟು ನಮ್ಮ ಕಷ್ಟ ಏನಿದೆ ಅಂತ ಮಕ್ಳಿಗೆ ತೋರಿಸ್ಬಿಟ್ಟು ಬೆಳೆಸ್ಬೇಕು. ಕಷ್ಟದಲ್ಲಾಗಲಿ ಸುಖದಲ್ಲಾಗಲಿ ಅವ್ರು ನಾವು ಇದ್ದೀವಿ ಅಂತ ಬೆಳ್ಕೊತ ಹೋದ್ರೇ ಮುಂದೆ ಅವರಿಗೂ ಸ್ವಲ್ಪ ಲೈಫಲ್ಲಿ ಯಾವ ಕಷ್ಟ ಬಂದ್ರೂ ಧೈರ್ಯವಾಗಿ ಎದುರಿಸೋ ಅಂಥ ಶಕ್ತಿ ಬರುತ್ತೆ. ನೋಡಿ, ಅವನು ದಾರಿಗೆ ಬರ್ತಾ ಇದ್ದ, ನಾನು ಸೈಡ್ಗೆ ಹೋಗು ಸೈಡ್ಗೆ ಹೋಗು, ಕಾಲು ಮೇಲೆ ಬಿದ್ದರೆ ನೋವಾಗ್ಬಿಡುತ್ತೆ ಅಂತ ಬೈತಾ ಇದ್ದೀನಿ. ಹಂಗೂ ಬಂದು ಬಂದು ಮಧ್ಯಕ್ಕೆ ನಿಂತ್ಕೊತಾ ಇದ್ದ. ಆಮೇಲೆ ಕಾಲಿಗೆ ಏನಾದರೂ ಅದು ಹಸಿ ಕಾಯಿ ಬಿದ್ದುಬಿಡ್ತು ಅಂದರೆ ತುಂಬ ನೋವಾಗ್ಬಿಡುತ್ತೆ. ಸೈಡಿಗೆ ಹೋಗಪ್ಪ ಅಂದ್ರೂ ಬಂದು ಬಂದು ಮಧ್ಯಕ್ಕೆ ನಿಂತ್ಕೊತಾ ಇದ್ದ. ಬೈದು ಆಮೇಲೆ ಸೈಡಿಗೆ ಕಳಿಸಿದ್ದೀನಿ. ನೋಡಿ, ಒಂದಷ್ಟು ಒಂದು ಅರ್ಧ ಅಂತೂ ಹಾಕ್ಬಿಟ್ವಿ. ಮತ್ತು ಇಲ್ಲಿಂದ ಈಗ ಹಾಕ್ತಾ ಇದ್ದೀವಲ್ಲ, ಇಲ್ಲಿಂದ ಒಳಗಡೆ ಇನ್ನೊಂದು ಬಾಗಿಲಿದೆ ಫ್ರೆಂಡ್ಸ್, ಅಲ್ಲಿಗೆ ಹಾಕಬೇಕು. ಅಲ್ಲಿಂದ ಮತ್ತೆ ಅಟ್ಟಕ್ಕೆ ಹಾಕಬೇಕು. ಎಷ್ಟು ಪ್ರೊಸೆಸ್ ಅಂದರೆ ಮೂರು ನಾಲ್ಕು ಸ್ಟೆಪ್ ಎಸಿಬೇಕು. ಒಬ್ಬರ ಕೈಲಿ ಕೆಲಸ ಆಗಲ್ಲ. ಹಂಗಾಗಿ ಈಗ ಯಾರನ್ನಾದರೂ ಒಬ್ರನ್ನ ಕೆಲ್ಸಕ್ಕೆ ಕರ್ಕೊತೀವಿ ಅಂದರೆ ಒಂದು ದಿನಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸ್ ಕೇಳ್ತಾರೆ. ಇಬ್ರನ್ನ ಕರ್ಕೊತೀವಿ ಅಂದರೆ ಮತ್ತೆ ಅಲ್ಲೇ ಒಂದುವರೆ ಸಾವಿರ ಹೋಗ್ಬಿಡುತ್ತೆ. ಇವಾಗ ನಾವೇ ಒಂದು ತೀರಾ ಎರಡು ದಿನ ಅಲ್ಲ ಮೂರು ದಿನ ಮಾಡ್ಕೊಂಡ್ರೂ ಆ ದುಡ್ಡು ನಮಗೆ ಉಳ್ಕೊಳುತ್ತಲ್ವ. ಹಂಗಾಗ್ಬಿಟ್ಟು ಸ್ವಲ್ಪ ಸಪೋರ್ಟಿಗೆ ಅಂತ ಮಕ್ಕಳು ನನಗೆ ಸಪೋರ್ಟ್ ಮಾಡಿದರೆ ನಾನು ಹೆಂಗೋ ಎರಡು ದಿನ ಆಗಲಿ ಮೂರು ದಿನ ಆಗಲಿ ನಿಧಾನಕ್ಕೆ ಕೆಲಸ ಮಾಡ್ಕೊಂಬಿಡ್ತೀನಿ. ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಇನ್ನು ಸ್ವಲ್ಪ ಉಳ್ಕೊಂಡಿರೋವು ಮಕ್ಳನ್ನ ಸ್ಕೂಲಿಗೆ ಕಳಿಸಿ ಇನ್ನೊಂದು ದಿನ ನಾನು ಮಾಡ್ಕೊಬೋದು ಅಂದ್ಕೊಂಡು ಸ್ವಲ್ಪ ಮಕ್ಕಳಿಗೆ ಹೇಳಿ ಹೇಳಿ ಮಾಡಿಸ್ಕೊತಾ ಇದ್ದೀನಿ. ಮಕ್ಕಳ ಹತ್ರ ಎಲ್ಲ ಕೆಲಸ ಮಾಡಿಸ್ತಾರೆ ಅಂತ ತಿಳ್ಕೊಬೇಡಿ ನೀವು. ನಮ್ಮ ಮನೆ ಕೆಲಸ ನಾವು ಮಾಡ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ. ಮಕ್ಳಿಗೆ ನಾವು ಇವತ್ತಿಂದನೇ ಕೆಲಸ ಮಾಡೋದನ್ನ ಕಲಿಸಿದ್ರೆ ಅವರಿಗೆ ಒಳ್ಳೆಯದು. ಇವತ್ತಿನ ವ್ಲಾಗ್ ಇಷ್ಟೇ.